ರಾಮ ಜನ್ಮಭೂಮಿ ಹೋರಾಟಗಾರ Srikanth Poojari ಬಂಧನ ಕೇಸ್ ಇವತ್ತು ದೇಶಾದ್ಯಂತ ಸುದ್ದಿ ಆಗ್ತಿದೆ. ಇವತ್ತು ಶ್ರೀರಾಮ ಸೇನೆ ಸಂಸ್ಥಾಪಕ Pramodmuthalik ಅವರು Srikanth Poojari ಅವರ ಮನೆಗೆ ಭೇಟಿ ಕೊಟ್ಟಿದ್ದಾರೆ. Pramodmuthalik ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಇವತ್ತು ಭೇಟಿ ಕೊಟ್ರಿ, ಏನು ಆಶ್ವಾಸನೆ ಕೊಟ್ರಿ, ಏನು ಧೈರ್ಯ ತುಂಬಿದ್ರಿ ಸರ್?
ನಾಳೆಗೆ ಒಂದು ವಾರ ಆಗುತ್ತೆ. ಆ ವ್ಯಕ್ತಿ ಈ ಮನೆಯ ಯಜಮಾನರು, ಬಹಳ ಪ್ರಮುಖರವರು. ಅವರ ದುಡಿತದಿಂದನೇ ಆಟೋ ಡ್ರೈವರ್, ಎರಡೂ ಕೈ ಮೇಲೆತ್ತಾಕ ಆಗಲಾರದಂಥ ಆಕ್ಸಿಡೆಂಟ್ ಆದಂಥ ವ್ಯಕ್ತಿಗೆ ಅಮಾಯಕವಾಗಿ ಅರೆಸ್ಟ್ ಮಾಡಿದ್ದು ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಹೇಳ್ತಾ ಇದ್ದೀನಿ. ಕಾಂಗ್ರೆಸ್ ಸರ್ಕಾರ ಅಮಾನವೀಯಾಗಿ ನಡ್ಕೊಂಡಿದೆ. ಈ ರೀತಿಯ ನಡ್ಕೊಂಡಂಥ ರೀತಿ ಸರಿಯಲ್ಲ, ಇದನ್ನು ಖಂಡನೆ ಮಾಡ್ತಿದೆ ಶ್ರೀರಾಮ್ ಸೇನೆ. ಇದರ ವಿರುದ್ಧ ನಾವು ಹೈಕೋರ್ಟಿಗೂ ಕೂಡ ಸ್ಟೇ ತರೋಗೋಸ್ಕರ, ಅವರ ಜಾಮೀನು ತರೋಗೋಸ್ಕರ ಈಗಾಗಲೇ ಪ್ರಯತ್ನ ನಡೀತಾ ಇದೆ. ಅವರಿಗೆ ಭೇಟಿ ಆಗ್ತಾ ಇದೆ. ನಾವು
ಸರ್, ಈಗ 30 ವರ್ಷದ ಹಿಂದಿನ ಕೇಸು, ಈಗ ಯಾಕೆ ಕಾಂಗ್ರೆಸ್ ಸರ್ಕಾರ ಇದನ್ನು ಕೆಣಕ್ತು ಅಂತ?
ನೋಡಿ, ಈಗ ಇಡೀ ದೇಶದಲ್ಲಿ ರಾಮಮಯ ಆಗಿದೆ. ಹಳ್ಳಿ ಹಳ್ಳಿಯಲ್ಲಿ, ಮನೆ ಮನೆಯಲ್ಲಿ ರಾಮನ ಬಗ್ಗೆ ಒಂದು ವಾತಾವರಣ ಇದ್ದಿದೆ. 10 ಕೋಟಿ ಮನೆಗೆ ಮಂತ್ರಾಕ್ಷತೆಯನ್ನು ಕೊಟ್ಟು, ಮನೆ ಮನೆಗೆ ಹೋಗಿ ಮಂತ್ರಾಕ್ಷರಿ ಕೊಟ್ಟು ಆಮಂತ್ರಣ ಕೊಡುವಂಥ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಇದು ಕಾಂಗ್ರೆಸ್ನವ್ರಿಗೆ ಹೊಟ್ಟೆ ಉರಿತಾ ಇದೆ, ಹೊಟ್ಟೆ ಕಿಚ್ಚು. ಇದನ್ನೇನಾದ್ರೂ ಮಾಡಿ ಕೆಡಿಸ್ಬೇಕು, ಭಯ ಹುಟ್ಟಿಸ್ಬೇಕು. ಈಗ ನೋಡಿ, ಗೋಧ್ರಾದಲ್ಲಿ ಗೋಧ್ರಾ ಮರುಕಳಿಸತ್ತೆ ಅಂದ್ರೆ ಅದರ ಅರ್ಥ ಏನು? ನೀವು ಟ್ರೈನ್ನಲ್ಲಿ ಪ್ರಯಾಣ ಮಾಡಬೇಡಿ ಅಂತ, Ayodhya ಕಡೆ ಹೋಗಬೇಡಿ ಅಂತೇಳಿ. BK Hariprasad ನಾನು ಹೇಳ್ತಾ ಇದ್ದೀನಿ, ಇಂಥ ಸಾವಿರ ನೀವು ಬೆದರಿಕೆ ಹಾಕಿದ್ರು ನಮ್ಮ ದೇಶದಲ್ಲಿ ಹಿಂದೂ ಸಮಾಜ ಹೆದರುವುದಿಲ್ಲ. Ayodhya ಗೆ ಹೋಗೇ ಹೋಗ್ತೀವಿ, ಕೋಟಿಗಟ್ಟಲೆ ಜನ ಹೋಗ್ತೀವಿ. ಏನ್ ತಾಕತ್ತಿದ್ರೆ ನಿಮ್ ತೋರಿಸಿ ನೋಡೋಣ, ಏನ್ ಮಾಡ್ತೀರಿ ನೋಡೋಣ.
ಈಗ ಶ್ರೀಕಾಂತ್.